ಹೆಚ್ಚು ಕಾಂಗ್ರೆಸ್ ಪಕ್ಷನೇ ಆಡಳಿತ ಮಾಡಿತ್ತಲ್ಲ, ಅವರಿಗೆ ಆವಾಗ ಆಸ್ಪತ್ರೆ ಮಾಡಬೇಕು, ಬಡ ಜನರಿದ್ದಾರೆ ನಮ್ಮ ಜಿಲ್ಲೆಯಲ್ಲಿ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅನ್ನುವಂಥದ್ದು ಅವ್ರಿಗೆ ಆವಾಗ ಜ್ಞಾನೋದಯ ಆಗ್ಲಿಲ್ವ? ಹಾಗಾದ್ರೆ ಆವಾಗ ಯಾರು ಮಾತಾಡ್ಲೇ ಇಲ್ಲ. ಈಗ ಮಾತಾಡ್ತಾ ಇದ್ದಾರೆ, ಈಗ ಮಾಡ್ತೇನೆ ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಾವು ಅದಕ್ಕೆ ಕೈ ಜೋಡಿಸ್ತೇವೆ. ನಮ್ಮ ಕ್ಷೇತ್ರ ಕುಮಟಾ ಮಧ್ಯವರ್ತಿ ಸ್ಥಳ ಆಗ್ತದೆ, ಅಲ್ಲಿ ಸ್ಥಳವನ್ನು ಗುರುತಿಸಿದ್ದೇವೆ, ಅಲ್ಲಿ ಮಾಡ್ಲಿಕ್ಕೆ ನಾವು ಅವಕಾಶವನ್ನ ಕೇಳ್ತಾ ಇದ್ದೇವೆ. ಆದ್ರೆ ಕಾಂಗ್ರೆಸ್ ಪಕ್ಷದವರು, ನಾನು ಇದನ್ನ ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದಂತ ಸಂದರ್ಭದಲ್ಲಿ ಅವರು ಅದಕ್ಕೆ ಉತ್ತರ ಕೊಟ್ಟಿದ್ದೇನು ಅನ್ನುವಂಥದ್ದು ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅವರು ಅದಕ್ಕೆ ಹೇಳಿದ್ರು, ಒಂದು ಜಿಲ್ಲೆಗೆ ಒಂದು ಮಾತ್ರ ಮೆಡಿಕಲ್ ಕಾಲೇಜ್ ಕೊಡ್ತೇವೆ ಅನ್ನುವಂತ ಮಾತು ಹೇಳಿದ್ರು. ಅದು ಅದರಲ್ಲಿ ಒಂದು ಕಾಲೇ ಒಂದು ಜಿಲ್ಲೆಗೆ ಒಂದು ಮೆಡಿಕಲ್ ಕಾಲೇಜ್ ಅಲ್ಲ. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾವಾಗ ಬಜೆಟ್ ನಲ್ಲಿ ಘೋಷಣೆಯನ್ನು ಮಾಡಿದ್ರು, ಕುಮಟಾದಲ್ಲಿ ನಾವು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಮಾಡ್ತೇವೆ ಅನ್ನುವಂತ ಮಾತನ್ನ ಸನ್ಮಾನ್ಯ ಮುಖ್ಯಮಂತ್ರಿ, ಅಂದಿನ ಮುಖ್ಯಮಂತ್ರಿ ಹೇಳಿದ್ರು. ಒಂದ್ ವೇಳೆ ಕುಮಟಾದಲ್ಲಿ ಸರ್ಕಾರಿ ಆಸ್ಪತ್ರೆ ಆದ್ರೆ ಅದರ ಸಂಪೂರ್ಣವಾದಂತಹ ಕ್ರೆಡಿಟ್ ಬಿಜೆಪಿಗೆ ಹೋಗ್ತದೆ ಅನ್ನುವಂತ ಉದ್ದೇಶದಿಂದ ಅದನ್ನ ನಿಲ್ಸಿದ್ದಾರೆ ಸ್ನೇಹಿತರೆ. ಆದ್ರೆ ಒಂದು ಮಾತು ಹೇಳ್ತಾನೆ, ಹೊನ್ನಾವರದಲ್ಲಿ ಶರಾವತಿ ಕುಡಿಯುವ ನೀರಿನ ಯೋಜನೆ ಹಿಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಂಕುಸ್ಥಾಪನೆಯನ್ನ ಯಾವುದೇ ಟೆಂಡರ್ ಮಾಡದೆ ಶಂಕುಸ್ಥಾಪನೆಯನ್ನ ಮಾಡಿ ಹೋಗಿದ್ರು. ಆದ್ರೆ ನಾನು ಶಾಸಕನಾಗಿ ಬಂದ ನಂತರ ಇವತ್ತು ಹೊನ್ನಾವರ ನಗರಕ್ಕೆ ಶರಾವತಿಯಿಂದ ನೂರಕ್ಕೆ ತೊಂಬತ್ತರಷ್ಟು ಕುಡಿಯುವ ನೀರಿನ ಸಮಸ್ಯೆಯನ್ನ ಬಗೆಹರಿಸಿಕೊಡೋ ಕೆಲಸ ಮಾಡಿದ್ದೇನೆ ಸ್ನೇಹಿತರೆ. ಇದು ತಿಳ್ಕೊಳ್ಬೇಕು ನೀವು. ಅದು ಕಾಂಗ್ರೆಸ್ ಸರ್ಕಾರದವರು ಮಾಡಿದಂತ ಕೆಲಸ, ಕಾಂಗ್ರೆಸ್ನವರಿಗೆ ಅದ್ರ ಗೌರವ ಹೋಗ್ತದೆ ಅಂತ ಹೇಳಿ ನಾನು ಅಡ್ಡ ಮಾಡ್ಬೋದಿತ್ತಲ್ಲ, ಆದ್ರೆ ನಾನು ಮಾಡಿಲ್ಲ. ಜನರ ಪರವಾಗಿ ನಾವು ಕೆಲಸ ಮಾಡಿದ್ದೇವೆ. ಅನೇಕ ಜನಪರವಾದಂತ ಕೆಲಸಗಳು ಸನ್ಮಾನ್ಯ ಮೋದಿ ಅವರಿಂದ, ಸನ್ಮಾನ್ಯ ಯಡಿಯೂರಪ್ಪನವರಿಂದ, ಸನ್ಮಾನ್ಯ ಬೊಮ್ಮಾಯಿ ಅವರಿಂದ ನಮ್ಮ ಜಿಲ್ಲೆಗೆ ಸಾಕಷ್ಟು ಅನುದಾನಗಳನ್ನ ತಂದಿದ್ದೇವೆ. ಇವತ್ತಿಡೀ ನಮ್ಮ ಜಿಲ್ಲಾದ್ಯಂತ ತಾವೆಲ್ಲ ಓಡಾಡಿದ್ರೆ ಗೊತ್ತಾಗ್ಬಹುದು. ಸನ್ಮಾನ್ಯ ಆರ್ ವಿ ದೇಶಪಾಂಡೆ ಅವರು ಈ ಜಿಲ್ಲೆಯಲ್ಲಿ ಎಷ್ಟು ಬಾರಿ ಸಚಿವರಾಗಿದ್ರು ಅನ್ನುವಂಥದ್ದನ್ನ ಅವ್ರು ಹೇಳ್ಬೇಕು. ಉಸ್ತುವಾರಿ ಸಚಿವರಾಗಿದ್ರು, ಬೃಹತ್ ಸಚಿವ, ಬೃಹತ್ ಕೈಗಾರಿಕಾ ಸಚಿವರಾಗಿ ಎಷ್ಟು ಕೈಗಾರಿಕೆಗಳನ್ನ ಇಲ್ಲಿ ಉಳಿಸ್ಕೊಂಡ್ರು ನಮ್ಮ ಜಿಲ್ಲೆಯಲ್ಲಿ, ಎಷ್ಟು ಹಂಚಿನ ಕಾರ್ಖಾನೆಗಳು ಬಂದಾದ್ವು, ಮೀನಿನ ಕಾರ್ಖಾನೆಗಳು ಬಂದಾದ್ವು. ಇದೆಲ್ಲ ಸನ್ಮಾನ್ಯ ದೇಶಪಾಂಡೆ ಅವರು ತಿಳ್ಕೊಳ್ಬೇಕಾಗ್ತದೆ. ತನ್ನಗೆ ಕೊಟ್ಟಂತ ಅವಕಾಶವನ್ನ ಈ ಜಿಲ್ಲೆಯ ಜನರಿಗೆ ಒಂದು ಯೂನಿವರ್ಸಿಟಿಯನ್ನು ಸಹ ಮಾಡಿಕೊಟ್ಟಿಲ್ಲ ರೀ ಸ್ನೇಹಿತರೆ. ಈ ನಿಮ್ಗಿಷ್ಟು ವಿಚಿತ್ರ ಅನ್ಸ್ಬಹುದು, ಮೀನುಗಾರಿಕಾ ಯೂನಿವರ್ಸಿಟಿ ನಮ್ಮ ರಾಜ್ಯದಲ್ಲಿದ್ರೆ ಅದು ಬೀದರ್ದಲ್ಲಿದೆ. ಬೀದರ್ದಲ್ಲಿ ಎಲ್ಲಿರ್ಬೇಕಾಗಿತ್ತು ಮೀನುಗಾರಿಕಾ ಯೂನಿವರ್ಸಿಟಿ? ಕರಾವಳಿ, ನಮ್ಮ ತಾಲೂಕಿನಲ್ಲಿ, ನಮ್ಮ ಕರಾವಳಿಯಲ್ಲಿ ಇರ್ಬೇಕಾದಂತ.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.